ಏಯ್ ನಿಂತ್ಕೋ, ಏಯ್ ನಿಂತ್ಕೋ, ಏಯ್ ನಿಂತ್ಕೋ.
ನನ್ನೇನು ಮಾಡ್ಬೇಡಿ, ನನ್ನೇನು ಮಾಡ್ಬೇಡಿ, ನನ್ನೇನು ಮಾಡ್ಬೇಡಿ, ನಾನೇನು ಮಾಡಬೇಡಿ, ನಾನೇನು ಮಾಡಬೇಡಿ, ಬಿಟ್ಬಿಡಿ ನನ್ನನ್ನು, ನಾನೇನು ಮಾಡಬೇಡಿ.
ನನ್ ಕಣ್ಣು ಖಾರದ ಪುಡಿ ಎಡಚಿ ಓಡೋಗೋದಕ್ ನೋಡ್ತೀಯ ನೀನು?
ತಪ್ಪಾಯ್ತು, ತಪ್ಪಾಯ್ತು, ನನ್ನನ್ನು ಬಿಟ್ಬಿಡು, ನಾನೇನು ಮಾಡಿ ತಪ್ಪಾಯ್ತು.
ಬಿಟ್ಬಿಡ್ಬೇಕಾ? ಎದಳು, ಓಡೋಗು ಓಡೋಗು.
ನನಗೆ ನೋಡಿ ಭಯ ಆಯ್ತು. ನಿನ್ನೆ ಟಿವಿಲಿ ತೋರಿಸಿದ್ರು ಮಕ್ಕಳನ್ನ ಕಿಡ್ನಾಪ್ ಮಾಡ್ತಾರ ಅಂತ. ನೀವು ನೋಡಿದ್ರೆ ಹಾಗೆ ಕಾಣಿಸ್ತೀರ. ತಪ್ಪಾಯ್ತು, ಅದಕ್ಕೆ ಖಾರದ ಪುಡಿ ಹಚ್ಚಿದೆ, ತಪ್ಪಾಯ್ತು.
ಆ ನಾನು ಕಿಡ್ನಾಪ್ ಮಾಡೋ ಥರ ಕಾಣಿಸ್ತೀನಾ? Super super. ನಿನ್ನನ್ನು ಕರ್ಕೊಂಡು ಹೋದ್ರೆ ಒಂದು ಕೋಟಿ ರೂಪಾಯಿ ದುಡ್ಡು ಸಿಗುತ್ತೆ. ನೀನೇ ಬರ್ತೀಯಾ ಇಲ್ಲ ನಾನೇ ಕರ್ಕೊಂಡು ಹೋಗ್ಲಾ?
ಯಾರು ನನ್ನನ್ನು ಕಿಡ್ನಾಪ್ ಮಾಡಕ್ಕೆ ಹೇಳಿದ್ದು? ಪಕ್ಕದ ಮನೆಯವರು ತಾನೆ. ನಿನ್ನೆ ಅವ್ರಿಗೆ ನಮ್ಗೆ ಜಗಳ ಆಯ್ತು. ನಾನು ಅವ್ರನ್ನ ಸುಮ್ಮನೆ ಬಿಡಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ.
ಓ, ಭಲೇ ಇಂಟೆಲಿಜೆಂಟ್ ಇದೆಯಾ. ಕಂಪ್ಲೇಂಟ್ ಕೊಡ್ತೀಯಾ? ಕಂಪ್ಲೇಂಟು ನಾನು ನಿನ್ನನ್ನು ಬಿಟ್ಟರೆ ತಾನೆ ನೀನು ಕಂಪ್ಲೇಂಟ್ ಕೊಡೋದು. ಏಯ್ ಎದೋಳ ಮೇಲೆ,
ನನ್ನ ಬಿಟ್ಬಿಡಿ, ನಾನೇನು ಮಾಡಿಲ್ಲ, ಪ್ಲೀಸ್ ನನ್ನನ್ನು ಬಿಟ್ಬಿಡಿ.
ಎದೋಳು ಮೇಲೆ, ಎದೋಳು ಮೇಲೆ. ನಿನ್ನ ಮೈಗೆ ಒಂದು ಗೀಚು ಬರಲ್ಲ, ಹಾಕಿ ಕರ್ಕೊಂಡು ಹೋಗ್ತೀನಿ. ನನಗೆ ನೀನೂ ಬೇಡ, ಅವರು ಬೇಡ. ನನಗೆ money matters, money money, only money. ಎದೋಳು ಮೇಲೆ, ಎದೋಳು ಮೇಲೆ.
ಮನುಷ್ಯನು ನೀನು, ಅದ್ರ ರೂಪದಲ್ಲಿರೋ ರಾಕ್ಷಸ. ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀಯ. ನಿನ್ಗೆ ಅಕ್ಕ ತಂಗಿ ಇದ್ದಿದ್ರೆ ಹೀಗೆ ಮಾಡ್ತಿದ್ಯಾ?
ಆ ಗುಡ್ ಕ್ವಶನ್ ಬೇಬಿ. ನಾನೇನು ಮಾಡಲಿ, ಚಿಕ್ಕ ವಯಸ್ಸಲ್ಲೇ ಮನೆಯಿಂದ ಹೊರಗೆ ಉಳಿದ್ಬಿಟ್ಟೆ. ಅಕ್ಕನೂ ಇಲ್ಲ, ತಂಗಿನೂ ಇಲ್ಲ. ಅಂದಮೇಲೆ ಈ ಸೆಂಟಿಮೆಂಟ್ ಎಲ್ಲ ವರ್ಕ್ ಆಗಲ್ಲ ಬೇಬಿ.
ನಿನ್ನ ಹೆತ್ತವಳು ಒಬ್ಳು ಹೆಣ್ಣು ತಾನೆ. ನೀವೆಲ್ಲ ಹೀಗ್ ಮಾಡೋದ್ರಿಂದಾನೆ ಜನರು ಹೆಣ್ಮಕ್ಳು ಹುಟ್ಟಿದ್ರೆ ಅಳುತ್ತಾರೆ, ಯಾಕಾದ್ರೂ ಹೆಣ್ಮಕ್ಳು ಹುಟ್ಟಿದ್ರು ಅಂತ ಕೊರಗ್ತಾರೆ. ಹೆಣ್ಮಕ್ಳಿಗೆ ಸೇಫ್ಟಿನೇ ಇಲ್ಲ ಅಂತ ಗೋಗರಿತಾರೆ. ಹೀಗೆ ಆದ್ರೆ ಮುಂದೊಂದಿನ ಹೆಣ್ಮಕ್ಳೇ ಇರೋದಿಲ್ಲ. ಇರೋ ಒಂದು ಎರಡು ಹೆಣ್ಮಕ್ಳಿಗೆ ಕಿತ್ತೋಡಿ ಕಿತ್ತೋಡಿ ಸಾಯ್ತೀರ. ಹೆಣ್ಣನ್ನ ಮನೆ ಲಕ್ಷ್ಮಿ ದೀಪ ಅಂತೆಲ್ಲ ಕರೀತಾರೆ. ಆದ್ರೆ ನಿಮ್ಮಂತ ಗಂಡ್ಮಕ್ಳು ಅದನ್ನ ಆಡ್ಸೋದಕ್ಕೆ ಹೋಗ್ತೀರಾ. ಮನುಷ್ಯತ್ವನೇ ಇಲ್ವಾ ಅಣ್ಣ ನಿಮ್ಗೆ?
ಓ ಸೆಂಟಿಮೆಂಟು, ಸೆಂಟಿಮೆಂಟ್ ಡೈಲಾಗ್ ಹೊಡೆದು ತಪ್ಪಿಸ್ಕೊಳಕ್ ನೋಡ್ತಾ ಇದ್ಯಾ? ನಿನ್ ವಯಸ್ಸಲ್ಲಿ ನಮ್ಮಮ್ಮ ನನ್ನನ್ನು ಸಾಕಾಗಲ್ಲ ಅಂತ ಬೀದಿಗೆ ಎಸೆದ್ಲು. ಅವತ್ ಬೀದಿಗೆ ಎಸ್ತಿದ್ದು ಒಂದ್ ಹೆಣ್ಣೆ, ಆದ್ರೆ ಅವತ್ ನನ್ನ ಪಾಲಿಗೆ ಯಾರು ಇರ್ಲಿಲ್ಲ. ನನ್ ಬೀದಿಲಿ ನಿಂತು ಹೇಳ್ಬೇಕಾದ್ರೆ ಎಲ್ರು ನನ್ನ ನೋಡಿ ನೋಡಿ ಹೋಗ್ತಿದ್ರು. ಹೆಣ್ಮಕ್ಳು ಅಯ್ಯೋ ಪಾಪ ಅಂತ ಹೋಗ್ತಿದ್ರೆ ಗಂಡ್ಮಕ್ಳು ಕೇರ್ಲೆಸ್ ಆಗಿ ಹೋಗ್ತಿದ್ರು. ಕೊನೆಗೆ ಭಿಕ್ಷೆ ಬೇಡಿ ಜೀವನ ಮಾಡಿದೀನಿ. ಅವರೆಲ್ಲ ಮಾಡಿದ್ ಸರಿನಾ ಹೇಳು?
ಅಣ್ಣ, ಯಾರು ಮಾಡಿದ ತಪ್ಪಿಗೆ ಇನ್ಯಾರಿಗೂ ಶಿಕ್ಷೆ ಕೊಡ್ಬೇಡ ಅಣ್ಣ. ಎಲ್ರು ಹಾಗಿರಲ್ಲ. ನೀನು ದುಡ್ಡಿಂದ ನೆಮ್ಮದಿ ಪ್ರೀತಿನ ಕೊಂಡ್ಕೊಳಕ್ಕಾಗಲ್ಲ. ಇವತ್ ನೀನ್ ನನ್ನನ್ ಕಿಡ್ನಾಪ್ ಮಾಡಿದ್ರೆ ನಾಳೆ ದಿನ ನೀನ್ ಅನುಭವಿಸ್ತೀಯ ಅಣ್ಣ. ದುಡ್ಡಿರೋರು ಹೇಗ್ ಬೇಕಾದ್ರೆ ಎಸ್ಕೇಪ್ ಆಗ್ತಾರಣ್ಣ, ಅರ್ಥ ಮಾಡ್ಕೋ.
ಯಾವತ್ತೂ ಯಾರ ಮಾತು ಕೇಳ್ದಿರೋನು ಈ ಹುಡುಗಿ ಮಾತು ಕೇಳಂಗಾಗೋಯ್ತಲ್ವಾ? ಅಂದ್ರೆ ಬಿಟ್ಟೋಗಿರೋ ಅಮ್ಮಂಗೆ ನಾನು ಈಗ ನೆನಪಾಗಿರ್ಬೇಕು. ಹೆತ್ತ ತಾಯಿ ಯಾರಿಗೆ ಒಳ್ಳೇದ್ ಬಯಸ್ತಾಳೋ ಇಲ್ಲೋ, ಆದ್ರೆ ಹೆತ್ತ ಮಕ್ಕಳಿಗೆ ಒಳ್ಳೇದನ್ನೇ ಬಯಸ್ತಾಳೆ.
ಕರ್ಕೊಂಡು ಹೋಗಣ್ಣ, ಕರ್ಕೊಂಡು ಹೋಗು.
ಏಯ್ ಹೋಗು ಹೋಗು ಸುಮ್ಮನೆ. ಪ್ರಪಂಚನೇ ಬದಲಾಯಿಸೋ ಶಕ್ತಿ ಒಂದು ಹೆಣ್ಣಿಗೆ ಇರೋದು, ಆದ್ರೆ ಇವಳು ನನ್ನ ಪಾಲಿಗೆ ದೇವರಾಗೋದ್ಲು.
ನಾನು ಮಾಡ್ಬೇಡ, ನಾನು ಇಷ್ಟು ಇರುತ್ತೆ, ಇಷ್ಟು ಸ್ಟ್ರೈಟಾಗೆಲ್ಲ ಕೂತ್ಕೊಂಡು ಮಾಡಲ್ಲ. ಈ ಭಯದಲ್ಲಿ ನಾನು ಎರಡು ಕೈ ಮಾಡಬೇಡ, ಹಾಂ ಆ ಥರ ಮಾಡಬೇಡ, ಸ್ವಲ್ಪ ಸ್ವಲ್ಪ ಇದು
ನನ್ನ ಕರ ನನ್ನ ಕಣ್ಣ ಖಾರದ ಪುಡಿ ಹೆಚ್ಚಿ ಹೊಡಕ್ತ್ಯಾ?
ನನ್ನ ಕಣ್ಣಿಗೆ ಓಡೋ ಓಡ್ ಹೋಗೋದಕ್ಕೆ ನೋಡ್ತೀಯಾ? ನನ್ನ ನನ್ನ ಕಣ್ಣಿಗೆ ಖಾರದ ಪುಡಿ ಎರಚಿ ಓಡೋಗೋದಕ್ಕೆ ನೋಡ್ತೀಯಾ?
ನನ್ನ ಕಣ್ಣು ಖಾರದ ಪುಡಿ ಎಡಚಿ
ಸಖತ್ತು ವಿಲನಿಶ ಕೋಪದಲ್ಲಿ ಬರಬೇಕು, ಕೋಪದಲ್ಲಿ ಹೇಳ್ಕೊಂಡು ನಗ್ತಾ ಇರಿ. ಆ್ಯಕ್ಷನ್. ಅಲ್ಲ ಅಲ್ಲ ಅಲ್ಲ, ಅದು ಕ್ಯೂ ಬೇಕು ನಂಗೆ ಎಡಿಟಿಂಗಿಗೆ.
ನನ್ನ ಕಣ್ಣು
ಫಸ್ಟ್ ನಗ್ತಾ ಇದ್ದೀರಲ್ಲ ಅಂತ ಕೋಪದ ತಗೊಳ್ಳಿ. ಆ್ಯಕ್ಷನ್.
<laughs> ನನ್ ಕಣ್ ಓಹೋ
ನಾನು ಹೋದ್ರು ನಾನು ಇನ್ನೂ ಮೂನೆ ಮಾಡಿಲ್ಲ. ಸ್ಲೋ.
<laughs> ನನ್ ಕಣ್ಣು ಖಾರ ಖಾರದ ಪುಡಿ ಎರ್ಚಿ ಓಡೋದಕ್ಕೆ ನೋಡ್ತೀಯಾ?
ನನ್ನ ಕಣ್ಣಿಗೆ ಮಣ್ಣೆರ್ಚಿ ಖಾರದ ಪುಡಿ ಎರಚಿ ಓಡೋಗೋದಕ್ಕೆ ನೋಡ್ತೀಯಾ ನಿನ್ನ? ಓಕೆ, ಅಷ್ಟು
ತಪ್ಪಾಯ್ತು,
ಸ್ವಲ್ಪ ಬೆಂಡಾಗೋಗ್ಬಿಟ್ಟ. ತಪ್ಪಾಯ್ತು ತಪ್ಪಾಯ್ತು, ನನ್ನನ್ನು ಬಿಡು, ನಾನೇನು ಮಾಡಬೇಡ, ತಪ್ಪಾಯ್ತು. ಸ್ವಲ್ಪ ಹಿಂಗೆ ಆ್ಯಕ್ಷನ್.
ತಪ್ಪಾಯ್ತು, ತಪ್ಪಾಯ್ತು.
ಬಿಟ್ಬಿಡ್ಬೇಕಾ? ಓಡೋಗು ಓಡೋಗು, ಎದ್ದೇಳು ಎದ್ದೇಳು, ಓಡೋಗು ಸರ್ ಅಷ್ಟೇ. ಕೋಪದಲ್ಲಿರಿ ನೀನು ಲಾಸ್ಯ, ಬಿಟ್ಬಿಡು. ಆ್ಯಕ್ಷನ್.
ಬಿಟ್ಬಿಡ್ಬೇಕಾ?
ಬಿಟ್ಬಿಡ್ಬೇಕಾ? ಎದ್ದೇಳು, ಓಡೋಗು. ಆ್ಯಕ್ಷನ್.
ಬಿಟ್ಬಿಡ್ಬೇಕು.
ಕಾಣ್ತೀನ ನಾನು? ಸೂಪರ್ ಹಾ, ನಾನೇ ನಿನಗೆ ಹೇಳೋಣ ಅಂತಿದ್ದೆ.
ಸೂಪರ್. ನಾನೇ ನಿಂಗೆ ಹೇಳೋಣ ಅಂತಿದ್ದೆ.
ನಿನ್ನನ್ನು ಕರ್ಕೊಂಡ್ ಬಂದ್ರೆ, ನಿನ್ನ ಕರ್ಕೊಂಡೋದ್ರೆ ಒಂದು ಕೋಟಿ, ಅದು ಖುಷಿ, ಒಂದು ಕೋಟಿ ಸಿಗತ್ತೆ.
ನಿನ್ನನ್ನು ಕರ್ಕೊಂಡೋದ್ರೆ ಒಂದು ಕೋಟಿ ರೂಪಾಯಿ, ಒಂದು ಕೋಟಿ ಸಿಗುತ್ತೆ.
ಹಾ, ಅದಕ್ಕೆ ಒಪ್ಕೊಂಡೆ.
ಅದಕ್ಕೆ ಒಪ್ಕೊಂಡೆ.
ನೀನೇ ಬರ್ತೀಯಾ ಇಲ್ಲ ಕರ್ಕೊಂಡು ಹೋಗ್ಲಾ?
ನೀನೇ ಬರ್ತೀಯ ಇಲ್ಲ ನಾನೇ ಕರ್ಕೊಂಡು ಹೋಗ್ಲಾ?
ಹಾ ಹಾ, ಕಿಡ್ನಾಪ್ ಮಾಡೋ ತರ ಕಾಣ್ತೀನ?
ಹಾ, ಕಿಡ್ನಾಪ್ ಮಾಡೋ ತರ ಕಾಣ್ತೀನ?
Super super ನಾನೇ ನಿನ್ಗೆ ಹೇಳೋಣ ಅಂತಿದ್ದೆ.
Super super. ನಾನೇ ನಿಂಗೆ ಹೇಳೋಣ ಅಂತಿದ್ದೆ.
ನಿನ್ನ ಕರ್ಕೊಂಡು ಹೋದ್ರೆ ಒಂದು ಕೋಟಿ ರೂಪಾಯಿ ಸಿಗುತ್ತೆ ನಂಗೆ.
ನಿನ್ನ ಕರ್ಕೊಂಡು ಹೋದ್ರೆ ಒಂದು ಕೋಟಿ ರೂಪಾಯಿ ನಿನ್ನ ಕರ್ಕೊಂಡು ಹೋದ್ರೆ ಒಂದು ಕೋಟಿ ಸಿಗುತ್ತೆ ನನಗೆ.
ಅದು ವಾಯ್ಸ್ ಮಾಡಿ. ನಿನ್ನ ಕರ್ಕೊಂಡು ಹೋದ್ರೆ ಒಂದು ಕೋಟಿ ಸಿಗುತ್ತೆ ನಂಗೆ. ನೀನೇ ಬರ್ತೀಯಾ ನಾನೇ ಕರ್ಕೊಂಡು ಹೋಗ್ಲಾ?
ನೀನೇ ಬರ್ತೀಯಾ ನಾನೇ ಕರ್ಕೊಂಡು ಹೋಗ್ಲಾ?
ಹಾ, ಆ ಥರ ವೆರೈಟಿ ಇರುತ್ತೆ. ಹಾ ಹಾ, ಕಿಡ್ನಾಪ್ ಮಾಡೋ ಥರ ಇದೀನಾ? ಕಾಣಿಸ್ತೀನಾ?
ಹಾ, ನಾನು ಕಿಡ್ನಾಪ್ ಮಾಡೋ ತರ ಕಾಣಿಸ್ತೀನ?
ಹಾ, ವಾಯ್ಸ್ ವಾಯ್ಸ್ ಕಿಡ್ನಾಪ್ ಮಾಡೋ ಥರ ಕಾಣಿಸ್ತೀನಾ? ಕಾಮಿಡಿ. ಹಾ, ಕಿಡ್ನಾಪ್ ಮಾಡೋ ಥರ ಕಾಣಿಸ್ತೀನಾ?
ಹಾ, ಕಿಡ್ನಾಪ್ ಮಾಡೋ ತರ ಕಾಣಿಸ್ತೀನ?
ಹಾ, ಸೂಪರ್ ಸೂಪರ್.
Super super.
ನಾನೇ ನಿನ್ಗೆ ಹೇಳೋಣ ಅಂತಿದ್ದೆ.
ನಾನು ನಿಂಗೆ ಹೇಳೋಣ ಅಂತಿದ್ದೆ.
ಹಾ, ನಿನ್ನ ಕರ್ಕೊಂಡು ಹೋದ್ರೆ ಹಾ ಹಾ, ವಾಯ್ಸ್ ಒಂದು ಕೋಟಿ ಸಿಗುತ್ತೆ.
ನಿನ್ನ ಕರ್ಕೊಂಡು ಹೋದ್ರೆ ಒಂದು ಕೋಟಿ ರೂಪಾಯಿ ಸಿಗುತ್ತೆ, ಒಂದು ಕೋಟಿ ಸಿಗುತ್ತೆ.
ಹಾ, ನೀನೇ ಬರ್ತೀಯಾ ಇಲ್ಲ ನಾನೇ ಕರ್ಕೊಂಡು ಹೋಗ್ಲಾ?
ನೀನೇ ಬರ್ತೀಯಾ ನಾನೇ ಕರ್ಕೊಂಡು ಹೋಗ್ಲಾ?
ಹಾ, ಅಷ್ಟು ಸರ್. ಹೇಳಿದ್ರು ನನ್ನನ್ನು ಕರ್ಕೊಂಡ್ ಬರೋದಕ್ಕೆ.
ಯಾರು ಹೇಳಿದ್ದು ನನ್ನನ್ನು ಕರ್ಕೊಂಡ್ ಬರೋದಕ್ಕೆ?
ಪಕ್ಕದ ಮನೆಯವ್ರು ತಾನೆ.
ಪಕ್ಕದ ಮನೆಯವ್ರು ತಾನೆ.
ಅವ್ರಿಗೂ ನಮ್ ಅವ್ರಿಗೂ ನಮ್ಮ ಮನೆಯವ್ರಿಗೂ ನಿನ್ನೆ ಜಗಳ ಆಗಿತ್ತು.
ಅವ್ರಿಗೂ ನಮ್ಮ ಮನೆಯವ್ರಿಗೂ ನಿನ್ನೆ ಜಗಳ ಆಗಿತ್ತು.
ನಾನು ಅವ್ರನ್ನ ಬಿಡಲ್ಲ, ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ನಾನು ಅವ್ರನ್ನ ಬಿಡಲ್ಲ, ನಾನು ಅವ್ರನ್ನ.
ಅದು ಅವ್ರನ್ನೇ ನೋಡ್ಬೇಕು ಹಿಂಗೆಲ್ಲ.
ನಾನು ನಿನ್ನನ್ನು ಬಿಟ್ರೆ ತಾನೆ ನೀನ್ ಕಂಪ್ಲೇಂಟ್
ಹಾ, ಕರೆಕ್ಟ್, ಕಂಪ್ಲೇಂಟ್ ಕೊಡೋದು.
ಕಂಪ್ಲೇಂಟ್ ಕೊಡೋದು.
ಹಾ
ನಾನು ನಿನ್ನನ್ನು ಬಿಟ್ರೆ ತಾನೆ ನೀನ್ ಕಂಪ್ಲೇಂಟ್ ಕೊಡೋದು.
ಹಾ, ಏಯ್ ತಕ್ಷಣ ಏಯ್ ಎದ್ದೇಳೋ.
ಏಯ್ ಎದೋಳ.
ಹಾ ಸರ್, ಅಷ್ಟೇ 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 ತಗೊಳ್ಳಿ. ಮತ್ತೆ ಎದ್ದು. ಹಾ, ಓ ಬಲೆ ಇಂಟೆಲಿಜೆಂಟ್ ಇದೆಯಾ? ಕಂಪ್ಲೇಂಟ್ ಕೊಡ್ತೀಯಾ? ಕಂಪ್ಲೇಂಟು ನಾನು ನಿನ್ನನ್ನು ಬಿಟ್ರೆ ತಾನೆ ನೀನ್ ಕಂಪ್ಲೇಂಟ್ ಕೊಡೋದು. ಏಯ್ ಎದ್ದೇಳೋ ಹಂಗೆ. ಓಹೋ ಓಹೋ, ಬಲೆ ಇಂಟೆಲಿಜೆಂಟ್ ಇದೆಯಾ? ಕಂಪ್ಲೇಂಟ್ ಕೊಡ್ತೀಯಾ? ಕಂಪ್ಲೇಂಟು ನಾನು ನಿನ್ನನ್ನು ಬಿಟ್ರೆ ತಾನೇ ನೀನು ಕಂಪ್ಲೇಂಟ್ ಕೊಡೋದು ಅಂತ. ಏಯ್ ಎದ್ದೇಳೋ. ಓಹೋ ಬಲೆ ಇಂಟೆಲಿಜೆಂಟ್ ಇದೆಯಾ?
ಓ ಭಲೇ ಇಂಟೆಲಿಜೆಂಟ್ ಇದೆಯಾ ನೀನು, ಕಂಪ್ಲೇಂಟ್ ಕೊಡ್ತೀಯಾ?
ಕಂಪ್ಲೇಂಟ್ ಕೊಡ್ತೀಯಾ? ಕಂಪ್ಲೇಂಟು.
ಕಂಪ್ಲೇಂಟು ನಾನು ನಿನ್ನನ್ನು ಬಿಟ್ರೆ ತಾನೆ ನೀನ್ ಕಂಪ್ಲೇಂಟ್ ಕೊಡೋದು.
ಹಾ ಹಾ, ಏಯ್ ಎದ್ದೇಳು.
ಏಯ್ ಎದೋಳ ಮೇಲೆ.
ಹಾ, ಬಂತು ಬಂತು. ಒಂದೇ ಒಂದು ಕೀಚಾಗಲ್ಲ. ಹಾ, ಕರ್ಕೊಂಡು ಹೋಗ್ತೀನಿ. ನನಗೆ ನೀನು ಬೇಡ, ಅವರು ಬೇಡ.
ಅಂಕಲ್, ನಿಮ್ದು ಯೂಟ್ಯೂಬಲ್ಲಿ ಏನಂತ ಸರ್ಚ್ ಮಾಡಿದ್ರೆ ಬರುತ್ತೆ?
Money money matters, money, I want money. ಏಯ್ ಎದ್ದೇಳು ಅಂತ. ಆ ಒಂದ್ಸರಿ ಡೈಲಾಗ್ ಇಡ್ತೀನಿ ನೋಡಿ. I want money ಅಂತ ಬಂತು. ಏಯ್ ಎದ್ದೇಳ ಮೇಲೆ, ಇನ್ನೊಂದ್ಸಲ ಎದ್ದೇಳ ಮೇಲೆ, ನಿನ್ನ ಮೈಗೆ ಒಂದೇ ಒಂದು ಗೀಚು ತಾಗಲ್ಲ, ಹಾ ಕರ್ಕೊಂಡೋಗ್ತೀನಿ. ನನಗೆ ನೀನು ಬೇಡ, ಅವರು ಬೇಡ, money matter, only I want money, money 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 money. ಎದ್ದೇಳು ಎದ್ದೇಳೆ ಮೇಲೆ ಅಂತ ಹಿಂಗೆ ತಗೋ ತಗೋಬೋದು ಎಂಟು ಲಾಸ್ಯ ಅದು ಏಯ್ ಎದ್ದೇಳೆ ಮೇಲೆ, ಹಾಂ ಹಿಂಗೆ ಏ ಪರವಾಗಿಲ್ಲ, ನೀನು ಎದ್ದು ಎದ್ದೇಳ್ಬೇಕು ಅಂತ ಏನಿಲ್ಲ, ಜಸ್ಟ್ ಹಿಂಗೆ ಅಷ್ಟೇ. ಖುಷಿ ಹ್ಯಾಂಡಲ್ ಮಾಡೋದು ಗೊತ್ತಲ್ಲ ನಿಮಗೆ, ಸುಮ್ಮನೆ ಎದ್ದೇಳ ಮೇಲೆ ಸುಮ್ಮನೆ.
ಫಸ್ಟಿಂದ ಏನಕ್ಕದ ನಿನಗೆ ಮೈಗೆ
ನಿನ್ನ ಮೈಗೆ ಒಂದೇ ಒಂದು ಗೀಚು ತಾಗಲ್ಲ, ಹಾ ಕರ್ಕೊಂಡೋಗ್ತೀನಿ
ಒಂದು ಗೀಚು ತಾಗಲ್ಲ, ನನಗೆ ನೀನೂ ಬೇಡ.
ಅಲ್ಲ, ಹಾ ಹಾ ಕರ್ಕೊಂಡೋಗ್ತೀನಿ, ಹಾ ಕರ್ಕೊಂಡೋಗ್ತೀನಿ.
ಕರ್ಕೊಂಡು
ನನಗೆ ನೀನು ಬೇಡ, ಬೆಂಗಳೂರು ಭಾಷೆ ಮಾತಾಡಿ, ರಾಗ ಹೇಳ್ಬೇಕು. ನನಗೆ ನೀನು ಬೇಡ, ಅವರು ಬೇಡ, ಆ ಥರ ಮಾತಾಡಿ. ರೆಡಿ ರೆಡಿ ರಸ ರಸ್ಯ, ಕೈ ಹಿಂಗಿರ್ಲಿಲ್ಲ ರಸ್ಯ, ಕೈ ಆ್ಯಕ್ಷನ್.
ಎದೋಳ ಮೇಲೆ, ಎದೋಳ ಮೇಲೆ ನನ್
ಹಾಂ ರೆಡಿ. ಲಾಸ್ಯ ಕೈ ಮುಗ್ದಿದೆ ಅನ್ಸುತ್ತೆ.
ಬಾರಲ್ಲೇ ಹೋಗೋಣ.
ಇದು ರೆಡಿ, ನಾನು ಮಾಡ್ತೀನಿ ನೋಡಿ. ಏಯ್ ಎದ್ದೇಳೆ ಮೇಲೆ ಸ್ವಲ್ಪ ಅಲ್ಲ, ಹಿಂಗೆ ಹಿಂಗೆ ಅದು ಮಾಡಬೇಕು ಅದು, ಇಲ್ಲಾಂದ್ರೆ ನಿಮಗೆ ಕೈ ಗೊತ್ತಾ. ಏಯ್ ನೋಡಿ ಏನೂ ತಾಗಿಲ್ಲ, ನೀವು ತಾಗ್ತಾ ನೋಡಿ. ಏಯ್ ಎದ್ದೇಳೆ ಮೇಲೆ ತಾಗ್ತು. ನಿಮ್ಮ ಕೈ ಮತ್ತು ನಿಮ್ಮ ಇದು ಫೋರ್ಸ್ ಆಗಿರ್ಬೇಕು, ಗೊತ್ತಾಗಲ್ಲ.
ಎದೋಳ ಮೇಲೆ.
ಹಾಂ ಅಂತ ಎಬ್ಸಿ ಎಬ್ಸಿ ಮಲ್ಲ ಎಬ್ಸಿ ಎದ್ದೇಳೆ, ನೀವು ಹಂಗೆ ರಿಯಾಕ್ಷನ್ ಬರಲಿ. ಕೈ ನೋಯತ್ತೆ ಪುಟ್ಟ, ಸುಮ್ಮನೆ ಹಿಂಗೆ ಆ್ಯಕ್ಟ್ ಮಾಡು, ನಿನ್ನ ದೇಹದಲ್ಲಿ ಶಕ್ತಿ ಕೊಡು, ಕೈ ಮಾತ್ರ ಹಿಂಗೆ ಮಾಡು. ಮನುಷ್ಯನ ನೀನು ಆದ್ರೆ ರೂಪದಲ್ಲಿರೋ ರಾಕ್ಷಸ.
ಮನುಷ್ಯನ ನೀನು ಅದ್ರ ರೂಪದಲ್ಲಿರೋ ರಾಕ್ಷಸ.
ಹಾ ಕೈ ಹಿಡಿತಿಲ್ಲ ತಾನೆ? ಬಿಡು, ಹಾ ಹಿಡಿಬೇಡ, ಮೈ ಗಟ್ಟಿ ಹಿಡ್ಕೊ, ಕೈ ಸುಮ್ಮನೆ ಆಕ್ಷನ್ ಮಾಡು ಹಿಂಗೆ, ನಿನಗೆ ನೀನೇ ಗಟ್ಟಿ ಹಿಡ್ಕೊಂಡು ಹೋಗುವ. ಯಾಕೆ ನೋವು ಬರುತ್ತೆ, ಹಂಗೆಲ್ಲ ಮಾಡಬಾರ್ದು. ಹಾಂ ಮನುಷ್ಯನ ನೀನು ಆದ್ರೂ ಹಂಗೇನು ಇಲ್ಲ ಅಂದಮೇಲೆ ಈ ಸೆಂಟಿಮೆಂಟ್ ಎಲ್ಲ ನಂಗೆ ಬೇಗಮ್ಮ ಗೊತ್ತಾಗುತ್ತೆ ಅಂತ ತಗೊಳ್ಳಿ. ಹಾ ಗುಡ್ ಕ್ವಶನ್, ಹಾ ಗುಡ್ question baby.
ಹಾ, good question, good question baby.
ಅದೇನ್ ಮಾಡ್ಲಿ ಅಲ್ಲ, ಅದು ವಾಪಸ್ ವಾಸಿ ಇದು ಎಕ್ಸ್ಪ್ರೆಷನ್ ಅದೇನ್ ಮಾಡ್ಲಿ?
ಅದು ಏನ್ ಮಾಡ್ಲಿ, ಅದೇನ್ ಮಾಡ್ಲಿ?
ಚಿಕ್ಕ ವಯಸ್ಸಿಂದ ನಾನು ಮನೆ ಮನೆ ಹೊರಗಡೆ ಉಳಿದ್ಬಿಟ್ಟೆ, ಅಥವಾ ಚಿಕ್ಕ ವಯಸ್ಸಿಂದ ನಾನು ಮನೆ ಆಚೆ ಇದ್ಬಿಟ್ಟೆ.
ಚಿಕ್ಕ ವಯಸ್ಸಿಂದಾನೆ ಮನೆಯಿಂದ ಆಚೆ ಇದ್ಬಿಟ್ಟೆ ನಾನು.
ಅಕ್ಕನೋ ತಂಗಿನೋ ಇದ್ದಿದ್ರೆ
ಅಕ್ಕನೋ ತಂಗಿನೋ ಇದ್ದಿದ್ರೆ
ಈ ಸೆಂಟಿಮೆಂಟ್ ಎಲ್ಲ ಗೊತ್ತಾಗ್ತಿತ್ತು.
ಈ ಸೆಂಟಿಮೆಂಟ್ ಎಲ್ಲ ಗೊತ್ತಾಗಿ ಈ ಸೆಂಟಿಮೆಂಟ್ ಎಲ್ಲ ಗೊತ್ತಾಗಿತ್ತು ಗೊತ್ತಾಗಿತ್ತು.
ಅಲ್ಲ ಅದು ಈ ಸೆಂಟಿಮೆಂಟ್ ಎಲ್ಲ ಗೊತ್ತಾಗ್ತಿತ್ತು ಗೊತ್ತಾಗ್ತಿತ್ತು. ಹಾ ಆ ಥರ. ಹಾ ಗುಡ್ ಕ್ವಶನ್ ಬೇಬಿ, ಹಾ ಗುಡ್ ಕ್ವಶನ್ ಬೇಬಿ.
ಹಾ ಹಾ, ಗುಡ್ ಕ್ವಶನ್ ಬೇಬಿ.
ಅದೇನ್ ಮಾಡ್ಲಿ?
ಅದೇನ್ ಮಾಡ್ಲಿ?
I'm sorry ಬಂಗಾರ.
ನಾನು ಸಾರಿ,
ಹಾ ಅಂದ್ಬಿಟ್ಟು ನೀವು ಎಕ್ಸ್ಪ್ಲೈನ್ ಬೇಕಾದ್ರೆ ಹೇಳ್ಬೋದು. ನಾನು ಚಿಕ್ಕ ವಯಸ್ಸಲ್ಲಿ ಮನೆ ಬಿಟ್ಬಿಟ್ಟೆ, ಅಕ್ಕನೂ ಇಲ್ಲ ತಂಗಿನೂ ಇಲ್ಲ ತಂಗಿನೂ ಇಲ್ಲ ಅಂದ್ಮೇಲೆ ಈ ಸೆಂಟಿಮೆಂಟ್ ಎಲ್ಲ ಹೇಗಮ್ಮ ಗೊತ್ತಾಗುತ್ತೆ?
ನಾನು ಚಿಕ್ಕ ವಯಸ್ಸಲ್ಲೇ ಮನೆ ಬಿಟ್ಬಿಟ್ಟೆ, ಅಕ್ಕನೂ ಇಲ್ಲ ತಂಗಿನೂ ಇಲ್ಲ ಅಂದ್ಮೇಲೆ ಈ ಈ ಸೆಂಟಿಮೆಂಟ್ ಎಲ್ಲ ಬೇ ಈ ಸೆಂಟಿಮೆಂಟ್ ಎಲ್ಲ ಹೇಗಮ್ಮ ಗೊತ್ತಾಗುತ್ತೆ?
ಹಾ ಅದು ಅದು ನಿಂತ ಮಗುತ್ತ ಈ ಸೆಂಟಿಮೆಂಟ್ ಎಲ್ಲ ಹೇಗಮ್ಮ ಗೊತ್ತಾಗುತ್ತೆ?
ಈ ಸೆಂಟಿ
ಹ್ಮ್ ಈ ಸೆಂಟಿಮೆಂಟ್ ಎಲ್ಲ ಹೇಗಮ್ಮ ಗೊತ್ತಾಗುತ್ತೆ? ನಾಯಿಗೆ ಮಾತಾಡೋದು ಮುದ್ದು ಮಾಡಿ. ಈ ಸೆಂಟಿಮೆಂಟ್ ಎಲ್ಲ ಹೇಗಮ್ಮ ಗೊತ್ತಾಗುತ್ತೆ?
ಈ ಸೆಂಟಿಮೆಂಟ್ ಎಲ್ಲ ಹೇಗಮ್ಮ ಗೊತ್ತಾಗುತ್ತೆ?
ಹಾ ಅದು ಬೇಡ, ಕಿಂಡಲ್ ಮಕ್ಕಳ ತರ ಮಾತಾಡಿ ಮಕ್ಕಳಿಗೆ. ಈ ಸೆಂಟಿಮೆಂಟ್ ಹೇಗಮ್ಮ ಗೊತ್ತಾಗುತ್ತೆ?
ಈ ಸೆಂಟಿಮೆಂಟ್ ಹೆಂಗಮ್ಮ ಗೊತ್ತಾಗುತ್ತೆ?
ಹಾ ಅದು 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 ಮಕ್ಕಳಿಗೆ ಮಕ್ಕಳ ತರ. ಹ್ಮ್ ಕರೆಕ್ಟ್. ಹಾ ಗುಡ್ ಕ್ವಶನ್ ಬೇಬಿ. ಹಾ ಅದೇನ್ ಮಾಡ್ಲಿ? ಚಿಕ್ಕ ವಯಸ್ಸಲ್ಲಿ ನಾನು ಮನೆಯಿಂದ ಹೊರಗಡೆ ಉಳಿದ್ಬಿಟ್ಟೆ, ಅಕ್ಕನೂ ಇಲ್ಲ ತಂಗಿನೂ ಇಲ್ಲ ಅಂದ್ಮೇಲೆ.
ಗುಡ್ ಕ್ವಶನ್ ಬೇಬಿ. ಈ ಸೆಂಟಿಮೆಂಟ್ ಎಲ್ಲ ಹಾ ಗುಡ್ ಕ್ವಶನ್.
ಹಾ ಅಲ್ಲ, ಹಾ ಗುಡ್ ಕ್ವಶನ್ ಬೇಬಿ. ಆದ್ರೆ ಏನ್ ಮಾಡ್ಲಿ? ಹ್ಮ್
ಆದ್ರೆ ಏನ್ ಮಾಡ್ಲಿ? ಈ ಅಕ್ಕ ನಾನು
ಹಾ ಈ ಚಿಕ್ಕ ವಯಸ್ಸಲ್ಲಿ ಮನೆಯಿಂದ ಹೊರಗಡೆ ಉಳಿದು ಬಿಟ್ಟೆ.
ಅಕ್ಕನೂ ಇಲ್ಲ ತಂಗಿನೂ ಇಲ್ಲ. ಹಾ, ಗುಡ್ ಕ್ವಶನ್ ಬೇಬಿ. ಆದ್ರೆ ಏನು ಮಾಡಲಿ? ಆ್ಯಕ್ಷನ್.
ಹಾ, ಗುಡ್ ಕ್ವಶನ್ ಬೇಬಿ.
ಆದ್ರೆ ಏನು ಮಾಡಲಿ ಚಿಕ್ಕ ವಯಸ್ಸಲ್ಲಿ? ಆ್ಯಕ್ಷನ್.
ಹಾ ಹಾ
ಕರೆಕ್ಟ್. ಹಾ, ಗುಡ್ ಕ್ವಶನ್ ಬೇಬಿ. ಆ್ಯಕ್ಷನ್.
ಹಾ, ಗುಡ್ ಕ್ವಶನ್ ಬೇಬಿ. ನಾನೇನ್ ಮಾಡ್ಲಿ ಚಿಕ್ಕ ವಯಸ್ಸಲ್ಲೇ?
ಚಿಕ್ಕ ವಯಸ್ಸಿಂದನೇ ಮನೆಯಿಂದ ಹೊರಗಡೆ ಉಳಿದು ಬಿಟ್ಟೆ. ಚಿಕ್ಕ ವಯಸ್ಸಲ್ಲೇ ಮನೆಯಿಂದ ಹೊರಗಡೆ ಉಳಿದು ಬಿಟ್ಟೆ. ಆದ್ರೆ ಏನು ಮಾಡಲಿ? ಆ್ಯಕ್ಷನ್.
ಹಾ, ಗುಡ್ ಕ್ವಶನ್ ಬೇಬಿ. ನಾನೇನ್ ಮಾಡ್ಲಿ ಚಿಕ್ಕ ವಯಸ್ಸಲ್ಲೇ?
ಮನೆಯಿಂದ ಹೊರಗಡೆ ಉಳಿದು ಬಿಟ್ಟೆ. ಆ್ಯಕ್ಷನ್.
ಚಿಕ್ಕ ವಯಸ್ಸಲ್ಲೇ ಮನೆಯಿಂದ ಹೊರಗೆ,
ಹಾಂ ಹಾಂ ಹೊರಗಡೆ ಉಳಿದು ಬಿಟ್ಟೆ ಅಥವಾ ಹೊರಗಡೆ ಬಿದ್ದುಬಿಟ್ಟೆ, ಉಳಿದು ಬಿಟ್ಟೆ, ಏನಾದರೂ ಹೇಳು. ಉಳಿದು ಬಿಟ್ಟೆ,
ಚಿಕ್ಕ ವಯಸ್ಸಲ್ಲೇ ಮನೆಯಿಂದ
ಹೊರಗಡೆ ಉಳಿದು ಬಿಟ್ಟೆ, ಹೊರಗಡೆ ಇದ್ದುಬಿಟ್ಟೆ. ಅಥವಾ ಚಿಕ್ಕ ವಯಸ್ಸಲ್ಲಿ ಮನೆಯಿಂದ ಅಂದರೆ ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ, ನಿಮ್ಮಮ್ಮ ಬೇಡ ಅಂತ ಬೀದಿಲಿ ಬಿಟ್ಟೋಗಿರ್ತಾರೆ, ಉಳಿದು ಬಿಟ್ಟೆ ಅಂತ. ಚಿಕ್ಕ ವಯಸ್ಸಲ್ಲೇ ಮನೆಯಿಂದ ಹೊರಗಡೆ ಉಳಿದು ಬಿಟ್ಟೆ,
ಚಿಕ್ಕ ವಯಸ್ಸಲ್ಲೇ ಮನೆಯಿಂದ ಹೊರಗೆ ಉಳಿದ್ಬಿಟ್ಟೆ.
ಹೊರಗಡೆ ಉಳಿದು ಬಿಟ್ಟೆ,
ಚಿಕ್ಕ ವಯಸ್ಸಿಂದಾನೆ ಮನೆಯಿಂದ ಹೊರಗೆ ಉಳಿದ್ಬಿಟ್ಟೆ ಉಳಿದ್ಬಿಟ್ಟೆ.
ಉಳಿದು ಬಿಟ್ಟೆ. ಫಸ್ಟ್ ಇದು ಫುಲ್ ಸ್ಟಾಪ್. ಹಾಂ, ಚಿಕ್ಕ ವಯಸ್ಸಲ್ಲೇ ಮನೆಯಿಂದ ಹೊರಗಡೆ ಉಳಿದು ಬಿಟ್ಟೆ.
ಚಿಕ್ಕ ವಯಸ್ಸಲ್ಲೇ ಮನೆಯಿಂದ ಹೊರಗೆ ಉಳಿದ್ಬಿಟ್ಟೆ.
ಹಾಂ, ಅಕ್ಕನೂ ಇಲ್ಲ ತಂಗಿನೂ ಇಲ್ಲ.
ಇಲ್ಲ, ಅಕ್ಕನೂ ಇಲ್ಲ ತಂಗಿನೂ ಇಲ್ಲ,
ಹಾಂ, ರಾಗ ಹೇಳಿಬಿಡಿ. ಅಕ್ಕನೂ ಇಲ್ಲ ತಂಗಿನೂ ಇಲ್ಲ.
ಅಕ್ಕನೂ ಇಲ್ಲ ತಂಗಿನೂ ಇಲ್ಲ.
ಹಾಂ, ಅಂದಮೇಲೆ
ಅಂದಮೇಲೆ
ಈ ಸೆಂಟಿಮೆಂಟ್ ಎಲ್ಲ ವರ್ಕ್ ಆಗಲ್ಲ.
ಈ ಸೆಂಟಿಮೆಂಟ್ ಎಲ್ಲ ಬೇಡ, ಸೆಂಟಿಮೆಂಟ್ ಎಲ್ಲ ವರ್ಕೌಟ್
ಅಲ್ಲ, ಅದು ಈ ಸೆಂಟಿಮೆಂಟ್ ಎಲ್ಲ ವರ್ಕ್ ಆಗಲ್ಲ ಬೇಬಿ. ಅದು
ಈ ಸೆಂಟಿಮೆಂಟ್ ಎಲ್ಲ ವರ್ಕ್ ಆಗಲ್ಲ ಬೇಬಿ.
ಅದು ಮಕ್ಳ ಥರ ತಗೊಳ್ಳಿ. ಈ ಸೆಂಟಿಮೆಂಟ್ ಎಲ್ಲ ವರ್ಕ್ ಆಗಲ್ಲಮ್ಮ.
ಈ ಸೆಂಟಿಮೆಂಟ್ ಎಲ್ಲ ವರ್ಕ್ ಆಗಲ್ಲಮ್ಮ.
ಹಾಂ, ಚಿಕ್ಕ ನಾಯಿ ಮರಿಗೆ ಹೇಳ್ದಂಗೆ ಸೆಂಟಿಮೆಂಟ್ ಎಲ್ಲ ವರ್ಕ್ ಆಗಲ್ಲಮ್ಮ. ರೆಡಿ ರೆಡಿ ಸರ್. ಸರಿ, ಆದ್ರೆ ಏನು ಮಾಡಲಿ? ಅರ ಲಸೆ ಒದ್ದಾಡ್ತಿರು. ಆ್ಯಕ್ಷನ್.
ಹಾ, ಗುಡ್ ಕ್ವಶನ್. ನಾನೇನ್ ಮಾಡ್ಲಿ ನನ್ ಚಿಕ್ಕ ವಯಸ್ಸಲ್ಲೇ?
ಮನೆಯಿಂದ ಹೊರಗಡೆ ಉಳಿದು ಬಿಟ್ಟೆ. ರೆಡಿ. ಹಾಂ, ಗುಡ್ ಕ್ವಶನ್ ಬೇಬಿ. ಆ್ಯಕ್ಷನ್.
ಹಾ, good question baby, good question baby.
ಹಾಂ, ಬೇಬಿ ಮಕ್ಕಳು ಅಲ್ವಾ? ರೆಡಿ. ಆ್ಯಕ್ಷನ್.
ಹಾ,
ನೀವೆಲ್ಲ ಹೆಣ್ಮಕ್ಳಿಗೆ ಹೀಗೆ ಮಾಡೋದ್ರಿಂದ
ನೀವೆಲ್ಲ ಹೆಣ್ಮಕ್ಳಿಗೆ ಹೀಗ್ ಮಾಡೋದ್ರಿಂದ ಹೆಣ್ಮಕ್ಳು ಹುಟ್ಟಿದ ತಕ್ಷಣ ಹೇಳ್ತಾರೆ,
ಹೆಣ್ಮಕ್ಳು ಹುಟ್ಟಿದ ತಕ್ಷಣ ಅಳ್ತಾರೆ. ಯಾಕಾದ್ರೂ ಹುಟ್ಟಿದ್ರು ಅಂತ, ಯಾಕಾದ್ರೂ ಹೆಣ್ಮಕ್ಳು ಹುಟ್ಟಿತು ಅಂತ ಕೊರಗ್ತಾರೆ.
ಯಾಕಾದ್ರೂ ಹೆಣ್ಮಗು ಹುಟ್ಟುತ್ತಾ ಅಂತ ಕೊರಗ್ತಾರೆ,
ಸೇಫ್ಟಿನೇ ಇಲ್ಲ ಅಂತ, ಸೇಫ್ಟಿನೇ ಇಲ್ಲ ಅಂತಾರೆ.
ಸೇಫ್ಟಿನೇ ಇಲ್ಲ ಅಂತಾರೆ, ಹೆಣ್ಮಕ್ಳಿಗೆ ಸೇಫ್ಟಿನೇ ಇಲ್ಲ ಅಂತಾರೆ.
ಹೆಣ್ಮಕ್ಳಿಗೆ ಸೇಫ್ಟಿನೇ ಇಲ್ಲ ಅಂತಾರೆ. ಹಾ, ಹೀಗೆ ಆದ್ರೆ ಮುಂದೊಂದಿನ ಹೆಣ್ಮಕ್ಳೇ ಇರಲ್ಲ,
ಹೀಗಾದ್ರೂ ಮುಂದೊಂದಿನ ಹೆಣ್ಮಕ್ಳೇ ಇರಲ್ಲ.
ಹೆಣ್ಮಕ್ಳೇ ಇರೋದಿಲ್ಲ. ಇರೋ ಒಂದು ಎರಡು ಹೆಣ್ಣುಗೋಸ್ಕರ ಎಲ್ರು ಕಿತ್ತಾಡಿ ಸಾಯ್ಬೇಕಾಗತ್ತೆ,
ಇರೋ ಒಂದು ಎರಡು ಹೆಣ್ಮಕ್ಳಿಗೋಸ್ಕರ ಎಲ್ಲರೂ ಕಿತ್ತಾಡಿ ಸಾಯ್ಬೇಕಾಗುತ್ತೆ.
ಎಲ್ರು ಕಿತ್ತಾಡಿ ಸಾಯ್ಬೇಕಾಗತ್ತೆ. ಹೆಣ್ಣು ಮನೆ ಲಕ್ಷ್ಮಿ, ದೀಪ ಅಂತೆಲ್ಲ ಅಂತಾರೆ.
ಹೆಣ್ಣು ಮನೆ ಲಕ್ಷ್ಮಿ ದೀಪ ಅಂತೆಲ್ಲ ಹೇಳ್ತಾರೆ.
ಆದ್ರೆ ಅದನ್ನ ಆದ್ರೆ ಅದನ್ನ ನಿಮ್ಮಂತ ಗಂಡ್ಮಕ್ಳು ಆಟಾಡೋದಕ್ಕೆ ಹೋಗ್ತಿದ್ದೀರಲ್ಲ, ಆದ್ರೆ ಆಟಾಡೋದಕ್ಕೆ ಹೋಗ್ತೀರಲ್ಲ, ನಿಮ್ಗೆಲ್ಲ ಮನುಷ್ಯತ್ವನೇ ಇಲ್ವಾ?
ಆದ್ರೆ ಅದನ್ನ ನಿಮ್ಮಂತ ಗಂಡ್ಮಕ್ಳು ಆಡ್ಸೋದಕ್ಕೆ ಹೋಗ್ತಿದ್ದೀರಲ್ಲ, ನಿಮ್ಗೆಲ್ಲ ಮನುಷ್ಯತ್ವನೇ ಇಲ್ವಾ?
ಹಾ, ಆತರ ನಿನ್ ನಿನ್ನನ್ನ ಹೆತ್ತವಳು ಒಬ್ಳು ಹೆಣ್ಣು.
ನಿನ್ನ ನಾ ಹೆತ್ತವಳು ಒಬ್ಳೆ ಹೆಣ್ಣು ತಾನೆ.
ಹಾ, ನೀವೆಲ್ಲ ಹೆಣ್ಮಕ್ಳಿಗೆ ಹೀಗೆ ಮಾಡೋದ್ರಿಂದ
Full sentiment sentiment dialogue ಹೊಡೆದು ತಪ್ಪಿಸ್ಕೊಳ್ಳೋದಕ್ಕೆ ನೋಡ್ತಿದ್ಯಾ?
full sentiment. ಡೈಲಾಗ್ ಹೊಡೆದು ತಪ್ಪಿಸ್ಕೊಳಕ್ ನೋಡ್ತಿದ್ಯಾ?
ಹಾಂ, ನನ್ನನ್ನ ನಿನ್ನ ವಯಸ್ಸಲ್ಲಿ ಇದ್ದಾಗಲೇ
ನನ್ನನ್ನ ನಿನ್ ವಯಸ್ಸಲ್ಲಿ ಇದ್ದಾಗ್ಲೇ
ಸಾಕಕ್ಕಾಗಲ್ಲ ಅಂತ
ಸಾಕಕ್ಕಾಗಲ್ಲ ಅಂತ ನಮ್ಮಮ್ಮ ಬೀದಿಗೆ ಹಾಕಿದ್ರು.
ನಮ್ಮಮ್ಮ ಬೀದಿಗೆ ಹಾಕಿದ್ರು. ಅಲ್ಲಿವರೆಗೆ ತಗೊಳ್ಳಿ, ಅಲ್ಲಿಂದ ಸೆಂಟಿಮೆಂಟ್ ಸ್ವಲ್ಪ. ನಮ್ಮಮ್ಮ ಸಾಕಕ್ಕಾಗಲ್ಲ ಅಂತ ನನ್ನನ್ನ ಬೀದಿಗೆ ಎಸೆದ್ರು. ಹ್ಮ್ ಹಾ ಏನು ಏನು ಸೆಂಟಿಮೆಂಟಾ? ಹೋ, ಸೆಂಟಿಮೆಂಟ್ ಹೊಡೆದು ಡೈಲಾಗ್ ಹೊಡಿತಿದ್ಯಾ?
ಓ
ಅಳೋ ಸೌಂಡ್ ಕೊಡು ಸ್ವಲ್ಪ. ಆಕ್ಷನ್.
ಸೆಂಟಿಮೆಂಟಾ ಸೆಂಟಿಮೆಂಟಾ?
ಸೆಂಟಿಮೆಂಟ್ ಡೈಲಾಗ್ ಹೊಡೆದು ತಪ್ಪಿಸ್ಕೊಳ್ಳೋದಕ್ಕೆ ನೋಡ್ತಿದ್ಯಾ? ಆಕ್ಷನ್.
ನಿನ್ನ ವಯಸ್ಸಲ್ಲಿ ನಿನ್ನ ವಯಸ್ಸಲ್ಲಿ
ಕರೆಕ್ಟ್. ನಿನ್ನ ವಯಸ್ಸಲ್ಲಿದ್ದಾಗ ನಾನು ನನಗೆ ನಿನ್ನ ಅದನ್ನ
ನಿನ್ನ ವಯಸ್ಸಲ್ಲಿ ನಾನು ಇದ್ದಾಗ ನಮ್ಮಮ್ಮ ಅಮ್ಮ ಬೀ
ನಮ್ಮಮ್ಮ ಸಾಕಕ್ಕಾಗಲ್ಲ ಅಂತ ನನ್ನ ಬೀದಿಗೆ ಎಸೆದ್ರು.
ಓ ನಿನ್ನ ವಯಸ್ಸಲ್ಲಿ ನಾನು ಇದ್ದಾಗ ನಮ್ಮಮ್ಮ ಸಾಕಕ್ಕಾಗಲ್ಲ ಅಂತ ನನ್ನನ್ನು ಬೀಸ್ ಬೀದಿಗೆ ಎಸೆದ್ರು.
ಹಾ, ನನ್ನನ್ನ ಬೀದಿಗೆ ಎಸೆದ್ಲು.
ನನ್ನನ್ನು ಬೀದಿಗೆ ಎಸೆದ್ಲು.
ಹಾ,
ನಿನ್ನ ವಯಸ್ಸಲ್ಲಿದ್ದಾಗ ನಮ್ಮ
ನಿನ್ನ ವಯಸ್ಸಲ್ಲಿದ್ದಾಗ ನಮ್ಮಮ್ಮ ನನ್ನನ್ನು ಸಾಕಕ್ಕಾಗಲ್ಲ ಅಂತ,
ನಿನ್ನ ವಯಸ್ಸಲ್ಲಿದ್ದಾಗ ನಮ್ಮ ಅಮ್ಮಂಗೆ ನನ್ನ ಕೈ ನಮ್ಮ ಅಮ್ಮಂಗೆ ಸಾಕಕ್ಕಾಗಲ್ಲ ಅಂತ.
ನಮ್ಮಮ್ಮ ಆ ನನ್ನನ್ನು ಸಾಕಕ್ಕಾಗಲ್ಲ ಅಂತ.
ಓ ನಿನ್ನ ವಯಸ್ಸಲ್ಲಿದ್ದಾಗ ನಮ್ಮ ಅಮ್ಮ
ಆ ಆ ಡೈಲಾಗ್ ಹೇಳ್ಬಿಡಿ, ಅದರಲ್ಲಿ ಕೋಪ ಇರಲಿ. ಸೆಂಟಿಮೆಂಟ್ ಹೊಡಿತಿದ್ವಿ, ತಪ್ಪಿಸ್ಕೊಂಡು ನೋಡ್ತಿದ್ಯಾ? ನಿನ್ನ ವಯಸ್ಸಲ್ಲಿದ್ದಾಗ ನಮ್ಮಮ್ಮ ನನ್ನನ್ನು ಸಾಕಕ್ಕಾಗಲ್ಲ ಅಂತ ಬೀದಿಗೆ ಎಸೆದ್ಲು, ಅದು ಕೋಪ ಇರಲಿ.
ನಿನ್ನ ವಯಸ್ಸಲ್ಲಿದ್ದಾಗ ನಮ್ಮಮ್ಮ ಸಾಕಕ್ಕಾಗಲ್ಲ ಅಂತ ಬೀದಿಗೆ ಎಸೆದ್ಲು ನನ್ನನ್ನ.
ಯಾರನ್ನ? ನನ್ನನ್ನು. ರೆಡಿ.
ಅಮ್ಮ ನನ್ನನ್ನು ಬೀದಿಗೆ ಎಸೆದ್ಲು
ಯಾಕೆ ಸಾಕಕ್ಕಾಗಲ್ಲ ಅಂತ? ಆ ರೆಡಿ.
ಸಾಕಕ್ಕಾಗಲ್ಲ ಅಂತ. ನಿಮಗೆ ಅಷ್ಟ ಅರ್ಥ ಆಗ್ತಿರುತ್ತೆ. ನನಗೆ ಸಾಕಕ್ಕಾಗ್ದಿರ ಬೀದಿಗೆ ಸಾಕಕ್ ಆಗಲ್ಲ ಆಗಲ್ಲ ಅಂತ ನೋಡ್ತಾ ಇದೀಯಾ ನಿಮ್ಮಮ್ಮ
ಸಾಕಕ್ಕಾಗಲ್ಲ ಅಂತ ಬೀದಿಗೆ ಎಸೆದ್ಲು. ಹಾ ಹಾ, ನಿನ್ನ ವಯಸ್ಸಲ್ಲಿದ್ದಾಗ.
ನಿನ್ನ ವಯಸ್ಸಲ್ಲಿ.
ಆ ರೆಡಿ ರೆಡಿ, ಪರವಾಗಿಲ್ಲ ಪರವಾಗಿಲ್ಲ. ರೆಡಿ, ಆಕ್ಷನ್.
ಓ ಸೆಂಟಿಮೆಂಟ್
ಹಾ ಪರವಾಗಿಲ್ಲ ಪರವಾಗಿಲ್ಲ. ಹ್ಞೂ ಸರಿ, ಒಂದು ನಿಮಿಷ.
ಸೆಂಟಿಮೆಂಟ್ ಡೈಲಾಗು ತಪ್ಪಿಸ್ಕೊಳಕ್ ನೋಡ್ತಾ ಇದೀಯಾ?
ಹೊಡೆದು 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 ಸೆಂಟಿಮೆಂಟ್ ಎಲ್ಲ ಹೊಡೆದು. ಆಕ್ಷನ್.
ನನ್ನನ್ನು ಬೀದಿಗೆ ಎಸೆದ್ಲು ನಮ್ಮಮ್ಮ ನನ್ನ.
ಹಾಂ ಸ ಅಲ್ಲಿಂದ ಮಾತ್ರ ತಗೊಳ್ಳಿ. ನಮ್ಮ ಆ ಇದರಲ್ಲಿ ಬಿಫೋರ್ದು ಇದಿರಲಿ, ನೋಡ್ತಿದ್ಯಾ? ಆ ಇರಲಿ ಓಪನ್.
ನಿನ್ನ ವಯಸ್ಸಲ್ಲಿ ನಿನ್ನ ವಯಸ್ಸಲ್ಲಿ ನಿನ್ನ ವಯಸ್ಸಲ್ಲಿ ನಮ್ಮಮ್ಮ ಹ್ಮ್
ನಿಮ್ಮ ವಯ ನಿನ್ನ ವಯಸ್ಸಲ್ಲಿ ನಮ್ಮಮ್ಮ ನನ್ನನ್ನು ಸಾಕಕ್ಕಾಗಲ್ಲ ಅಂತ. ಆಕ್ಷನ್. ಬೀದಿಗೆ ಎಸ್ತಿದ್ದು ಒಂದು ಹೆಣ್ಣೆ, ಅವತ್ತು ನನ್ನ ಪಾಲಿಗೆ ಯಾರು ಇರಲಿಲ್ಲ ಅಷ್ಟೇ, ಎದುರುಗಡೆನೆ. ಹ್ಞೂ ಹ್ಞೂ
ಅವರೆಲ್ಲ ಮಾಡಿದ್ ಸರಿನಾ ಹೇಳು?
ಹಾಂ ರೆಡಿ.
ಎಲ್ರೂ ಆಗಿರಲ್ಲ.
ದುಡ್ಡಿಂದ ನೀನು ನೆಮ್ಮದಿ ಕೊಂಡ್ಕೊಳಕ್ ಆಗಲ್ಲ ಅಣ್ಣ, ದುಡ್ಡಿಂದ ನೀನು ನೆಮ್ಮದಿ ಪ್ರೀತಿನ ಕೊಂಡ್ಕೊಳಕ್ ಆಗಲ್ಲ.
ದುಡ್ಡು ದುಡ್ಡಿಂದ ನೀನು ನೆಮ್ಮದಿ ಪ್ರೀತಿನ ಕೊಂಡ್ಕೊಳಕ್ಕಾಗಲ್ಲ ಅಣ್ಣ.
ಹಾ, ಇವತ್ತು ನೀನು ನನ್ನ ಕಿಡ್ನಾಪ್ ಮಾಡಿದ್ರೆ ನಾಳೆ ದಿನ ನೀನು ಅನುಭವಿಸ್ತೀಯ.
ಇವತ್ ನೀನ್ ನನ್ನ ಕಿಡ್ನಾಪ್ ಮಾಡಿದ್ರೆ ನಾಳೆ ದಿನ ನೀನೇನ ಅನುಭವಿಸ್ತೀಯ.
ದುಡ್ಡಿರೋರು ಎಸ್ಕೇಪ್ ಆಗ್ತಾರೆ ಅಣ್ಣ, ಅರ್ಥ ಮಾಡ್ಕೋ.
ಅವರು ಅವರು ಎಸ್ಕೇಪ್ ಆಗ್ತಾರೆ, ದುಡ್ಡಿರೋರು ಎಸ್ಕೇಪ್ ಆಗ್ತಾರೆ
ದುಡ್ಡಿರೋರು ಎಸ್ಕೇಪ್ ಆಗ್ತಾರೆ ಅಣ್ಣ. ಯಾರೋ ಮಾಡಿ ತಪ್ಪಿಗೆ ಇನ್ಯಾರಿಗೂ ಶಿಕ್ಷೆ ಕೊಡಬಾರ್ದು.
ಅಣ್ಣ. ಯಾರೋ ಮಾಡಿ ತಪ್ಪಿಗೆ ಹಿಂದೆ.
ಆಕ್ಷನ್. ನಾನು ಬೀದಿಲಿ ನಿಂತು ಅಳ್ಬೇಕಾದ್ರೆ ಆಕ್ಷನ್ ಆಕ್ಷನ್
ನನ್ ಬೀದಿಲಿ ನಿಂತು ಹೇಳ್ಬೇಕಾದ್ರೆ ಹೆಣ್ಮಕ್ಳು ಅಯ್ಯೋ ಪಾಪ ಅಂತ ಹೇಳ್ಕೊಂಡು ಹೋಗ್ ಹೋಗ್ತಿದ್ರು ಹೋಗ್ತಿದ್ರೆ
ಕೊಂಡು ಹೋಗ್ತಿದ್ರೆ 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 ಗಂಡ್ಮಕ್ಳು ಕೇರ್ಲೆಸ್ ಮಾಡಿ, ಹೆಣ್ಮಕ್ಳು ಹೆಣ್ಮಕ್ಳು ಅಯ್ಯೋ ಪಾಪ ಅಂತಲ್ಲ, ಅಯ್ಯೋ ಪಾಪ ಅನ್ನಲ್ಲ ಹೆಣ್ಮಕ್ಳು.
ಹೆಣ್ಮಕ್ಳು ಪಾಪ ಅಯ್ಯೋ ಹೆಣ್ಮಕ್ಳು ಹೆಣ್ಮಕ್ಳು ಪಾಪ ಅಯ್ಯೋ ಅಯ್ಯೋ ಪಾಪ ಹೆಣ್ಮಕ್ಳು ಅಯ್ಯೋ ಪಾಪ ಅಂತ ಹೋಗ್ತಿದ್ರೆ ಹೋಗ್ತಿದ್ರೆ ಹೆಣ್ಮಕ್ಳು ಅಯ್ಯೋ ಪಾಪ ಅಂತ ಹೋಗ್ತಿದ್ರೆ ಗಂಡ್ಮಕ್ಳು ಕೇರ್ಲೆಸ್ ಮಾಡ
ಗಂಡ್ಮಕ್ಳು ಹಾಂ ಹಾಂ ಕೇರ್ಲೆಸ್ ಮಾಡಿ ಹೋಗ್ತಿದ್ರು
ಗಂಡ್ಮಕ್ಳು ಕೇರ್ಲೆಸ್ ಮಾಡಿ ಹೋಗ್ತಿದ್ರು ಹೋಗ್ತಿದ್ರು.
ಹೋಗ್ತಿದ್ರು. ಹಾಂ ಹೆಣ್
ಕೇರ್ಲೆಸ್ ಮಾಡ್ ಕೇರ್ಲೆಸ್ ಗಂಡ್
ಹೆಣ್ಮಕ್ಳು ಅಯ್ಯೋ ಪಾಪ ಅಂತ ಹೋಗಿ ಮಾತು ಕೇಳೋ ಥರ ಆಗೋಯ್ತು.
ಇವಳು ಮಾತು ಕೇಳೋ ಥರ ಆಗೋಯ್ತು.
ಹಾಂ, ರೆಡಿ ಸರ್, ಅಷ್ಟೇ. ಸರಿಕೆ ಈ ಹುಡುಗಿ ಈ ಹುಡುಗಿ ಏನ ಏನೇನೋ ಹೇಳಿ ನನ್ನ ಮನ್ಸೇ ಕೆಡಿಸ್ಬಿಟ್ಲಲ್ಲಪ್ಪ. ಮನ್ಸನ್ನೇ ಹಾಳು ಮಾಡ ಸರ್, ಮನ್ಸನ್ನ ಹಾಳು ಮಾಡಲ್ಲ, ಚೇಂಜ್ ಮಾಡಿಬಿಟ್ಲಲ್ಲ.
ಕೆಡ್ಸದ್ಲು,
ಎರಡು ಒಂದೇ.
ಎರಡು ಮನ್ಸನ್ನ ಹಾಳು ಮಾಡಿದ್ಲು ತಗೊಳ್ಳಿ.
ಮನ್ಸನ್ನೇ ಹಾಳು ಮಾಡ್ಬಿಟ್ಲು.
ಆ ಥೂ ತರಿಕೆ ಹುಡುಗಿ ಏನೇನೋ ಹೇಳಿ ನನ್ನ ಮನ್ಸನ್ನ
ಸತ್ಯರಿಕೆ ಈ ಹುಡುಗಿ ನನ್ನ ಮನ್ಸನ್ನೇ ಹಾಳು ಮಾಡ್ಬಿಟ್ಲು.
ಅಲ್ಲ, ಏನೇನೋ ಹೇಳಿ ನನ್ನ ಮನ್ಸ ಒಳಗಡೆನೆ ಗೊಣಗಿ. ಥೂ ತರಿಕೆ
ಸತ್ಯರಿಕೆ ಈ ಹುಡುಗಿ ಏನೇನೋ ಹೇಳಿ ನನ್ನ ಮನ್ಸನ್
ಹಂಗಲ್ಲ, ಅದು ಜೋರು ಹೇಳ್ಬೇಡಿ. ಈ ಹುಡುಗಿ ಏನೇನೋ ಹೇಳಿ ನನ್ನ ಮನ್ಸನ್ನೇ ಹಾಳು ಮಾಡ್ಬಿಟ್ಲಲ್ಲ.
ಈ ಹುಡುಗಿ ಏನೇನೋ ಹೇಳಿ ನನ್ನ ಮನ್ಸನ್ನೇ ಹಾಳು ಮಾಡ್ಬಿಟ್ಲಲ್ಲ.
ಹಾಂ, ಹಾಳು ಮಾಡ್ಬಿಟ್ಲಲ್ಲ. ಯಾವತ್ತು ಇದ್ದಿದ್ದು ತರಿಕಿ ಹುಡುಗಿ ಏನೇನೋ ಹೇಳಿ ನನ್ನ ಮನ್ಸನ್ನೇ ಹಾಳು ಮಾಡ್ಬಿಟ್ಲಲ್ಲಪ್ಪ. ಯಾವತ್ತು ಯಾರ ಮಾತು ಕೇಳ್ದಿರೋನು ಈ ಹುಡುಗಿ ಮಾತು ಕೇಳೋ ಥರ ಆಗೋಯ್ತು. ಅಲ್ಲ, ಅದು ಒಳಗಡೆ ಇಲ್ಲ. ಅಂದರೆ ಬಿಟ್ಟು ಬಿಟ್ಟೋಗಿರೋ ಅಮ್ಮನಿಗೆ ನಾನು ಈಗ ನೆನಪಾಗಿರ್ಬೇಕು.
ಅಂದ್ರೆ ಬಿಟ್ಟೋಗಿರೋ ಅಮ್ಮಂಗೆ ನನ್ಗೆ ಈಗ ಬಿಟ್ಟೋಗಿರೋ ಅಮ್ಮಂಗೆ ನಾನು
ಅಷ್ಟು ಮಾತ್ರ ತೆಗಿ, ಈಗ ನೆನಪಾಗಿರ್ಬೇಕು. ಅಂದರೆ ಬಿಟ್ಟೋಗಿರೋ ಅಮ್ಮಂಗೆ ನಾನು ಈ
ಬಿಟ್ಟೋಗಿರೋ ಅಮ್ಮಂಗೆ ನಾನು ಈಗ ನೆನ್ ಹೆತ್ತ ತಾಯಿ ಯಾರಿಗೆ ಒಳ್ಳೇದು ಬೇಕು, ಯಾರಿಗೆ ಒಳ್ಳೇದು
ಯಾರಿಗೆ ಯಾರಿಗೆ ಒಳ್ಳೇದು ಬಯಸ್ತಾಳೋ ಇಲ್ವೋ
ಹೆತ್ತ ತಾಯಿ ಯಾರಿಗೆ ಒಳ್ಳೇದು ಬಯಸ್ತಾಳೋ ಇಲ್ಲೋ, ಆದರೆ ಇಲ್ವೋ ಆದರೆ ಹೆತ್ತ ಮಗಂಗೆ ಮಗ
ಇಲ್ವೋ ಆದರೆ ಹೆತ್ತ ಮಕ್ಕಳಿಗೆ ಮಾತ್ರ ಎಲ್ಲೇ ಇದ್ರೂ ಒಳ್ಳೇದನ್ನೇ ಬಯಸ್ತಾಳೆ.
ಹೆತ್ತ ಮಕ್ಕಳಿಗೆ ಮಾತ್ರ ಎಲ್ ಹೆತ್ತ ಮಕ್ಕಳಿಗೆ ಮಾತ್ರ
ಹಾಂ, ಅಲ್ಲ, ಮಕ್ಕಳಿಗೆ ಮಾತ್ರ ಎಲ್ಲೇ ಇದ್ರೂ ಒಳ್ಳೇದನ್ನೇ ಎಲ್ಲೇ ಇದ್ರೂ ಒಳ್ಳೇದನ್ನೇ ಬಯಸ್ತಾಳೆ.
ಎಲ್ಲೇ ಇದ್ರೂ ಒಳ್ಳೇದನ್ನೇ ಬಯಸ್ತಾಳೆ.
ಹ್ಞೂ ಹೆತ್ತ ತಾಯಿ ಯಾರಿಗೆ ಒಳ್ಳೇದು ಬಯಸ್ತಾಳೋ ಇಲ್ವೋ
ಹೆತ್ತ ತಾಯಿ ಯಾರಿಗೆ ಒಳ್ಳೇದು ಬಯಸ್ತಾಳೋ ಇಲ್ವೋ, ಮಕ್ಕಳಿಗೆ ಮಾತ್ರ ಮಕ್ಕಳಿಗೆ ಮಾತ್ರ ಬಯಸ್ತಾಳೋ ಇಲ್ಲೋ, ಆದರೆ ಹೆತ್ತ ಮಕ್ಕಳಿಗೆ ಮಾತ್ರ ಒಳ್ಳೇದನ್ನೇ ಬಯಸೋದು.
ಮಕ್ಕಳಿಗೆ ಮಾತ್ರ. ಹಾಂ, ಅದು ಚೆನ್ನಾಗಿರ್ಲಿಲ್ಲ, ಬೈಹಾಟ್ ಮಾಡ್ದಂಗಿತ್ತು ಸ್ವಲ್ಪ ಈ ಥರ
ಆದರೆ ಹೆತ್ತ ಮಕ್ಳಿಗೆ ಮಾತ್ರ ಒಳ್ಳೇದೇ ಬಯಸ್
ಒಳ್ಳೇದನ್ನೇ ಬಯಸ್ತಾಳೆ. ಅದು ಸ್ಮೈಲ್ ಬೇಕು ನನಗೆ.
ಒಳ್ಳೇದನ್ನೇ ಬಗ್ಗೆ ಒಳ್ಳೇದನ್ನೇ ಬಯಸೋದು.
ಬಯಸೋದು
ಬೈ ಯಾವಾಗೂ ಬಯಸ್ತಾಳೆ, ಒಳ್ಳೇದನ್ನೇ ಬಯಸ್ತಾಳೆ.
ಒಳ್ಳೇದನ್ನೇ ಬಯಸ್ತಾಳೆ ಬಯಸ್ತಾಳೆ. ಹಾಂ, ರೆಡಿ.
ಒಳ್ಳೇದು ಬಯಸ್ತಾರೋ ಇಲ್ಲೋ, ಆದರೆ
ಹೆತ್ತ ಮಕ್ಕಳಿಗೆ ಒಳ್ಳೇದನ್ನೇ, ಯಾವಾಗಲೂ ಒಳ್ಳೇದನ್ನೇ. ಪ್ರಪಂಚನೇ ಬದಲಾಯಿಸುವ ಶಕ್ತಿ ಇರೋದು ಹೆಣ್ಮಕ್ಳಿಗೆ ಮಾತ್ರ ಅನ್ಸುತ್ತೆ.
ಪ್ರಪಂಚನ ಬದ್ ಪ್ರಪಂಚನೇ ಬದಲಾಯಿಸೋ ಶಕ್ತಿ ಇರೋ ಶಕ್ತಿ ಪ್ರಪಂಚನೇ ಬದಲಾಯಿಸೋ ಶಕ್ ಶಕ್
ಪ್ರಪಂಚನೇ ಬದಲಾಯಿಸೋ ಶಕ್ತಿ ಇರೋದು ಹೆಣ್ಣಿಗೆ ಮಾತ್ರ. ಹೆಣ್ಣು ಶಕ್ತಿ ಇರೋದು ಪ್ರಪಂಚನೇ ಬದಲಾಯಿಸೋ ಶಕ್ತಿ ಇರೋದು.
ಪ್ರಪಂಚನೇ ಬದಲಾಯಿಸೋ ಶಕ್ ಶಕ್ತಿ ಪ್ರಪಂಚನೇ ಬದಲಾಯಿಸೋ ಶಕ್ತಿ ಇರೋದು ಪ್ರಪಂಚ ಹೇಳಕ್ಕೆ
ಖುಷಿಯಾಗಿ ಹೇಳಿ, ಹೆಣ್ಣಿಗೆ. ಪ್ರಪಂಚನೇ ಬದಲಾಯಿಸೋ ಶಕ್ತಿ ಇರೋದು ಹೆಣ್ಣಿಗೆ ಮಾತ್ರ. ಇವಳು ನನ್ನ ಪಾಲ್ಗೆ ದೇವತೆ ಆಗ್ಬಿಟ್ಲು.
ನಮ್ಮ ನನ್ನ ಪಾಲಿಗೆ ದೇವತೆ ಆಗ್ಬಿಟ್ಲು.
ಇವಳು ನನ್ನ ಪಾಲ್ಗೆ ದೇವತೆ ಆಗ್ಬಿಟ್ಲು.